ಬೆಳಗಾವಿ: ರುದ್ರೇಶ್ ಕೊಲೆ ಆರೋಪಿ ತಹಶೀಲ್ದಾರ್ ರಾಜೀನಾಮೆ ನೀಡಲಿ: ಪ್ರಕಾಶ್. ರುದ್ರೇಶ್ ಯರಗನೂರ್ ಆತ್ಮಹತ್ಯೆ ಪ್ರಕರಣದಲ್ಲಿ ಜಾಮೀನು ಮೇಲೆ ಹೊರಬಂದಿರುವ ತಹಶೀಲ್ದಾರ್ ನಾಗರಾಜ್ ರಾಜೀನಾಮೆ ನೀಡಿ ತನಿಖೆ ಎದುರಿಸಬೇಕು ಎಂದು ಕಿತ್ತೂರು ಕರ್ನಾಟಕ ಸಮಿತಿಯ ಜಿಲ್ಲಾ ಅಧ್ಯಕ್ಷ ಪ್ರಕಾಶ್ ಲಮಾಣಿ ಹೇಳಿದರು. ಶನಿವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ತಹಶೀಲ್ದಾರ್ ನಾಗರಾಜ್ ಕರ್ತವ್ಯಕ್ಕೆ ಹಾಜರಾಗದಿರುವುದರಿಂದ ಸಾಕ್ಷಿ ನಾಶಪಡಿಸುವ ಸಾಧ್ಯತೆ ಇದೆ. ಆದ್ದರಿಂದ ಅವರು ರಾಜೀನಾಮೆ ನೀಡಿ ತನಿಖೆ ಎದುರಿಸಲಿ ಎಂದರು. ವರದಿಗಾರರು Vittal Bhajantri, U K first news, Belagavi.
ಇವತ್ತಿನ ದಿವಸ ಒಂದು ತಹಶೀಲ್ದಾರ್ ಆಫೀಸ್ನಲ್ಲಿ ಒಬ್ಬರು ನೇಣಿಗೆ ಶರಣಾದರೂ ಕೂಡ ಆರೋಪ, ಗಂಭೀರ ಆರೋಪವನ್ನ ಮಾಡಿ ಇವತ್ತು ತಹಶೀಲ್ದಾರ್ ಅವರು ಜಾಮೀನು ಪಡೆದು ಅಧಿಕಾರ ಕೆಲಸವನ್ನು ನಿರ್ವಹಿಸುವುದು ಇದು ಖೇದಕರ ಸಂಗತಿ. ಯಾಕಂತಂದ್ರೆ ಕಾನೂನಿನಲ್ಲಿ ಯಾರೂ ಕೂಡ ದೊಡ್ಡವರಲ್ಲ, ಸಾರ್ವಜನಿಕರಿಗೊಂದು ನ್ಯಾಯ, ಅಧಿಕಾರಿಗಳಿಗೊಂದು ನ್ಯಾಯ ಆಗ್ಬಾರ್ದು. ಇವತ್ತು ಸಾರ್ವಜನಿಕರು ಎಲ್ಲೇ ಒಂದು ನೋಡಿರ್ಬೋದು ನೀವು, ಒಂದು ಯಾವ್ದಾದ್ರು ಕೇಸ್ ಆದ್ರೆ ಒಂದು ಆ, ನಿಮಗೆ ಯಾವುದೋ ಒಂದು ಕೆಲಸವನ್ನು ಕೊಡೋಲ್ಲ ಅಂತ ಹೇಳ್ತಾರೆ. ಬಟ್ ಅದೇ ಆ ಆರೋಪವನ್ನು ಹೊತ್ಕೊಂಡಿರುವಂತ ತಹಶೀಲ್ದಾರ್ ಅವರು ಇವತ್ತು ಯಾವ ರೀತಿ ಕೆಲಸ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಎಚ್ಚೆತ್ಕೊಂಡು ಕೂಡಲೇ ಈ ಒಂದು ಆ, ನಡೀತಿರುವಂತ ಅವಘಡವನ್ನ ತಪ್ಪಿಸಬೇಕು. ಇಲ್ಲವಾದರೆ ಕಿತ್ತೂರು ಕರ್ನಾಟಕ ಸೇನೆಯಿಂದ ಉಗ್ರವಾದ ಹೋರಾಟವನ್ನ ನಾವು ಹಮ್ಮಿಕೋತೇವೆ ಅಂತ ಹೇಳಕ್ ಬಯಸ್ತೇನೆ. ಕಿತ್ತೂರು ಕರ್ನಾಟಕ ಸೇನೆಗೆ.